ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗೌತಮ ಬುದ್ಧನ ಚರಿತ್ರೆಯ ಸಂಚಿಕೆ ಎರಡನೆಯದು ಇದಾಗಿರುತ್ತದೆ. ಸ್ನೇಹಿತರೆ, ಒಮ್ಮೆ ಗೌತಮ ಬುದ್ಧನು ತನ್ನ ಸಾರಥಿಯೊಂದಿಗೆ ನಗರ ಪ್ರದಕ್ಷಿಣೆಗೆಂದು ಹೊರಡುತ್ತಾನೆ. ಅಲ್ಲಿ ವೃದ್ಧರನ್ನು, ಅನಾರೋಗ್ಯಕ್ಕೆ ಒಳಗಾದಂತಹ ವ್ಯಕ್ತಿಗಳನ್ನು ಹಾಗೂ ಶವವನ್ನು ನೋಡುತ್ತಾನೆ. ಆಗ ಗೌತಮ ಬುದ್ಧನು ತನ್ನ ಸಾರಥಿಗೆ ಪ್ರಶ್ನಿಸಲು, ಸಾರಥಿಯು ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಯು ಅನಾರೋಗ್ಯಕ್ಕೆ, ವೃದ್ಧಾಪ್ಯಕ್ಕೆ ಹಾಗೂ ಮರಣವನ್ನು ಹೊಂದಲೇಬೇಕು ಎಂದು ಸತ್ಯವನ್ನು ಹೇಳುತ್ತಾನೆ. ಇದನ್ನು ಕೇಳಿದ ಬುದ್ಧನಿಗೆ ವಿಶ್ರಾಂತಿಯೇ ಇಲ್ಲದಂತಾಯಿತು. ಸ್ನೇಹಿತರೆ, ಗೌತಮ ಬುದ್ಧ ಹಾಗೂ ಸಾರಥಿಯು ನಗರ ಪ್ರದಕ್ಷಿಣೆಯನ್ನು ಮುಗಿಸಿದ ನಂತರ ಮರಳಿ ಅರಮನೆಗೆ ಬರುವಾಗ ದಾರಿಯಲ್ಲಿ ಬುದ್ಧನು ತಪಸ್ವಿಗಳನ್ನು ನೋಡುತ್ತಾನೆ. ಆಗ ಗೌತಮ ಬುದ್ಧನಿಗೆ ತಾನೂ ಸಹ ತಪಸ್ವಿಯಾಗಿ ಈ ಎಲ್ಲ ದುಃಖಗಳನ್ನು ಜಯಿಸಬಹುದೆಂಬ ಸತ್ಯ ಅವನಿಗೆ ಅರಿವಾಗುತ್ತದೆ. ನಂತರ ಗೌತಮ ಬುದ್ಧನು ಈ ಎಲ್ಲ ದುಃಖಗಳ ಸಮಸ್ಯೆಗಳಿಗೆ ಉತ್ತರಗಳನ್ನು ಹುಡುಕಲು ತನ್ನ ರಾಜ್ಯವನ್ನು ತೊರೆಯಲು ನಿರ್ಧರಿಸಿದನು. ಸ್ನೇಹಿತರೆ, ದುಃಖದ ಸಮಸ್ಯೆಗಳಿಗೆ ಉತ್ತರಗಳನ್ನು ಹುಡುಕುತ್ತಾ ಬುದ್ಧನು ತನ್ನ ಮಡದಿಯನ್ನು ಎಚ್ಚರಗೊಳಿಸದೆ ಮೌನವಾಗಿ ಬೀಳ್ಕೊಟ್ಟನು ಮತ್ತು ತಪಸ್ವಿಯ ಸರಳ ನಿಲುವಂಗಿಯನ್ನು ಧರಿಸಿ ಕಾಡಿಗೆ ಹೊರಟನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಗೌತಮ ಬುದ್ಧನು ತನ್ನ ಇಬ್ಬರು ಶಿಕ್ಷಕರಾದ ಅಲಾರ ಮತ್ತು ಕಲಾಮರಿಂದ ಶೂನ್ಯತೆಯ ಗೋಳವನ್ನು ಪ್ರವೇಶಿಸಲು ತಮ್ಮ ಮನಸ್ಸನ್ನು ಹೇಗೆ ತರಬೇತಿಗೊಳಿಸಬೇಕೆಂದು ಕಲಿತರು. ಉದ್ರಕ ಮತ್ತು ರಾಮಪುತ್ರನು ಬುದ್ಧರಿಗೆ ಪ್ರಜ್ಞೆ ಅಥವಾ ಪ್ರಜ್ಞೆ ಇಲ್ಲದ ಮನಸ್ಸಿನ ಏಕಾಗ್ರತೆಯ ವಲಯವನ್ನು ಹೇಗೆ ಪ್ರವೇಶಿಸಬೇಕೆಂದು ಕಲಿಸಿದರು. ಅಂತಿಮವಾಗಿ ಬುದ್ಧ ವಿಮೋಚನೆಯ ಹುಡುಕಾಟದಲ್ಲಿ ತನ್ನ ಇಬ್ಬರು ಶಿಕ್ಷಕರನ್ನು ತೊರೆದನು. ಸ್ನೇಹಿತರೆ, ಆರು ವರ್ಷಗಳ ಕಾಲ ಬುದ್ಧ ಇತರ ಐದು ಸಹಚರರೊಂದಿಗೆ ಒಂದೇ ಧಾನ್ಯದ ಅಕ್ಕಿಯನ್ನು ತಿನ್ನುವ ಮೂಲಕ ಮತ್ತು ದೇಹಕ್ಕೆ ವಿರುದ್ಧವಾದ ಮನಸ್ಸಿನಿಂದ ವೈರಾಗ್ಯವನ್ನು ಅಭ್ಯಾಸ ಮಾಡಿದನು. ಬುದ್ಧನು ಸನ್ಯಾಸವನ್ನು ತ್ಯಜಿಸಲು ನಿರ್ಧರಿಸಿದ ನಂತರ ಬುದ್ಧನ ಐದು ಸಹಚರರು ಅವನನ್ನು ತೊರೆದರು. ಸ್ನೇಹಿತರೆ, ಒಂದು ಹಳ್ಳಿಯಲ್ಲಿ ಸುಜಾತ ಎಂಬ ಮಹಿಳೆಯಿಂದ ಬುದ್ಧನಿಗೆ ಹಾಲು ಮತ್ತು ಹಲವಾರು ಜೇನುತುಪ್ಪದ ಪಾತ್ರೆಗಳನ್ನು ಅರ್ಪಿಸಲಾಯಿತು. ಅದರ ನಂತರ ಅವರು ನೈರಂಜನ ನದಿಯಲ್ಲಿ ಸ್ನಾನ ಮಾಡಲು ಹೋದರು ಮತ್ತು ನಂತರ ಅವರು ಬೋಧಿ ವೃಕ್ಷದ ಕೆಳಗೆ ಕುಳಿತು ಧ್ಯಾನ ಮಾಡಿದರು. ಏಳು ದಿನಗಳ ನಂತರ ಅವರು ಮಾನವ ಸಂಕಟದ ಸರಪಳಿಯಿಂದ ಬಿಡುಗಡೆ ಹೊಂದಿದರು ಮತ್ತು ಪ್ರಬುದ್ಧನಾದ ಬುದ್ಧ ಆದರು. ಸ್ನೇಹಿತರೆ, ಜ್ಞಾನೋದಯದ ನಂತರ ಬುದ್ಧನು ತನ್ನ ಸಾಕ್ಷಾತ್ಕಾರದ ಬಗ್ಗೆ ಜನರೊಂದಿಗೆ ಮಾತನಾಡಲು ಹಿಂಜರಿದನು. ಹೆಚ್ಚಿನ ಜನರಿಗೆ ಅರ್ಥ ಮಾಡಿಕೊಳ್ಳಲು ತುಂಬಾ ಕಷ್ಟ ಎಂದು ಬುದ್ಧನು ನಂಬಿದ್ದರು. ಆದರೆ ಬ್ರಹ್ಮದೇವರು ತನ್ನ ನಿರ್ಧಾರವನ್ನು ಬದಲಿಸುವಂತೆ ಮಾಡಿದ್ದಾನೆ ಎಂದು ಹೇಳಲಾಗುತ್ತದೆ. ಬುದ್ಧನು ತನ್ನ ಗುರುಗಳಾದ ಅಲಾರ ಕಲಾಮ ಮತ್ತು ಉದ್ರಕ ರಾಮಪುತ್ರರನ್ನು ಹುಡುಕಲು ಹಿಂದಿರುಗಿದನು, ಆದರೆ ಅವರು ಮರಣ ಹೊಂದಿದ್ದರು. ನಂತರ ಬುದ್ಧನು ತನ್ನನ್ನು ತೊರೆದ ತನ್ನ ಐದು ಸಹಚರರನ್ನು ಹುಡುಕಲು ಹೋದರು. ಬುದ್ಧನು ವಾರಣಾಸಿ ಬಳಿಯಲ್ಲಿರುವ ಜಿಂಕೆ ಉದ್ಯಾನವನದಲ್ಲಿ, ಅಂದರೆ ಸಾರನಾಥ, ತನ್ನ ಐದು ಸಹಚರರನ್ನು ಭೇಟಿಯಾದನು ಮತ್ತು ಅವನ ಜಾಗೃತಿಯ ಬಗ್ಗೆ ಅವರಿಗೆ ಮನವರಿಕೆ ಮಾಡಿದನು. ಬುದ್ಧನು ಧರ್ಮದ ಚಕ್ರವನ್ನು ತಿರುಗಿಸಿದ್ದು ಇದೇ ಮೊದಲು. ಐದು ಸಹಚರರು ಬುದ್ಧನ ಬೋಧನೆಗಳನ್ನು ಅನುಸರಿಸಿದ ಪುರುಷರ ಸಮುದಾಯದ ಮೊದಲನೆಯ ಸಂಘವಾಗಿತ್ತು. ಸ್ನೇಹಿತರೆ, ಅವರು ಈಶಾನ್ಯ ಭಾರತದ ಸುತ್ತಲೂ ಎಲ್ಲ ಸಣ್ಣ ಗುಂಪುಗಳಲ್ಲಿ ಪ್ರಯಾಣಿಸಿದರು, ಧರ್ಮವನ್ನು ಪ್ರಸಾರ ಮಾಡಿದರು ಮತ್ತು ತಮ್ಮ ಊಟಕ್ಕಾಗಿ ಭಿಕ್ಷೆ ಬೇಡುತ್ತಾ ಧ್ಯಾನವನ್ನು ಅಭ್ಯಾಸ ಮಾಡಿದರು. ಸ್ನೇಹಿತರೆ, ಬುದ್ಧನು ನಲವತ್ತೊಂಬತ್ತು ವರ್ಷಗಳ ಕಾಲ ಭಾರತದ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ಧರ್ಮವನ್ನು ಬೋಧಿಸಿದನು. ಅನೇಕ ರಾಜರು ಅವನನ್ನು ಸತ್ಕರಿಸಿದರು ಮತ್ತು ಅವರು ಸಂಘದ ಹಿಮ್ಮೆಟ್ಟುವಿಕೆಗಾಗಿ ಉದ್ಯಾನಗಳು ಮತ್ತು ಉದ್ಯಾನವನಗಳನ್ನು ದಾನ ಮಾಡಿದರು. ಅಲ್ಲಿ ಜನರು ತಮ್ಮ ಬಳಿಗೆ ಬರುತ್ತಿದ್ದರು. ಬುದ್ಧನು ಪ್ರತಿಮೋಕ್ಷ ಎಂಬ ವಿವಿಧ ಗ್ರಂಥಗಳಲ್ಲಿ ಸಂರಕ್ಷಿಸಲ್ಪಟ್ಟ ಸಂಘಕ್ಕಾಗಿ ಶಾಸನಗಳ ಗುಂಪನ್ನು ಅಭಿವೃದ್ಧಿಪಡಿಸಿದನು. ಸ್ನೇಹಿತರೆ, ಬುದ್ಧನ ಚರಿತ್ರೆಯು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.